ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಆರಂಭದಲ್ಲಿ ಭೂಮಿಕಾ ಮತ್ತೆ ಗೌತಮ್ ಅವ್ರಿಗೆ ಒಂದು ಸಿಹಿ ವಿಚಾರ ಇರುತ್ತೆ ಅಂತ ನಮಗೆ. ಇನ್ನು ಮಧುರಾ ಮತ್ತೆ ಗೌತಮ್ ಅವರು ಪ್ಲಾನ್ ಮಾಡಿ ಈ ಮದ್ವೆನ ಸ್ಟಾಪ್ ಮಾಡ್ತಾರೆ. ಇನ್ನು ನಮ್ಮ ಭೂಮಿಕಾಗೆ ತಲೆ ಸುತ್ತ ಬಂದಿರೋ ಕಾರಣದಿಂದ ಮಧುರಾ ಅವರ ತಾಯಿ ಟೆಸ್ಟ್ ಮಾಡಿ ನೋಡಿ, ನೀನ್ ತಾಯಿ ಆಗ್ತಾ ಇದೆಯಲ್ವಾ ಅಂದಾಗ, ಇಲ್ಲ ನಂಗೆ ಗೊತ್ತಿಲ್ಲ ಅಂದಾಗ, ನಿಮ್ಗೆ ಮುಟ್ ನಿಂತು ಎಷ್ಟು ದಿನ ಆಯ್ತು ಅಂತ ಹೇಳ್ಬಿಟ್ಟು ಕೇಳಾದ್ಮೇಲೆ ಕನ್ಫರ್ಮ್ ಮಾಡ್ತಾರೆ. ಇನ್ನು ಗೌತಮ್ಗೆ ತಡ್ಕೊಳಕ್ ಆಗಿರೋಷ್ಟು ಖುಷಿ. ಆದ್ರೆ ಶಾಕ್ ತಗೊಂತ ಇರೋರು ಯಾರು ಅಂದ್ರೆ ಶಕುಂತಲಾ ಮತ್ತೆ ಜೈದೇವು. ಸೊ ಇಷ್ಟೆಲ್ಲ ಆದ್ಮೇಲೆ ಮಧುರಾ ಅವರು ಕೊನೆಗೆ ಒಂದ್ ಮಾತು ಹೇಳ್ತಾರೆ, ನೋಡಿ ಇದನ್ನ ನಾವು ಮುಂಚೆನೆ ಮಾತಾಡ್ಕೊಂಡಿದ್ದು, ಯಾವುದೇ ಕಾರಣಕ್ಕೂ ಗೌತಮ್ ಅವರು ಭೂಮಿಕಾನ ಬಿಟ್ಟು ಬೇರೆ ಯಾರನ್ನೂ ಮದ್ವೆ ಆಗಲ್ಲ ಅನ್ನೋದು ನಮಗ್ ಗೊತ್ತಿತ್ತು, ಆದ್ರೆ ನಿಮ್ಗೆಲ್ಲ ಮನವರಿಸ್ಬೇಕಾಯ್ತಲ್ಲ, ಹಂಗಾಗಿ ನಾವು ಇಷ್ಟನ್ನ ಮಾಡ್ದೋ ಅಂತ ಹೇಳ್ಬಿಟ್ಟು ಮಧುರಾ ಹೇಳ್ತಾರೆ. ಆ ಒಂದು ಮ್ಯಾಟರ್ ನ ಜೈದೇವು ತಡ್ಕೊಳಕ್ಕಾಗಲ್ಲ. ಇನ್ನು ರೂಮಲ್ಲಿ ಶಕುಂತಲಾ ಮತ್ತೆ ಅವರ ಅಣ್ಣ ಮಾತಾಡ್ತಿರ್ತಾರೆ, ಏನಿದು ಅಕ್ಕ ಇಂಥ ಗೇಮ್ ಆಗೋಯ್ತು, ಅದೇನೋ ಹೇಳ್ತಾರಲ್ಲ, ಈ ಕಡೆಯಿಂದ ನಮ್ಗೆ ಕಂಗ್ರಾಚುಲೇಷನ್ ಹೇಳ್ಬೇಕಾಗಿದ್ದಂತ ಕೈ ಹಿಂದೆಯಿಂದ ಬಂದು ಬ್ಯಾಡ್ ಲಕ್ ಅನ್ನೋದು ನಮ್ಮ ಹೆಗಲ ಮೇಲೆ ಕೈ ಹಾಕ್ಬಿಡ್ತಲ್ಲ, ಇಂಥದ್ ಆಗೋಯ್ತಲ್ಲ, ಯಾವ್ದಾಗ್ಬಾರ್ದಿತ್ತು ಅದೇ ಆಗ್ಬಿಡ್ತಲ್ಲ ಅಂದಾಗ, ಅಣ್ಣ ತಲೆ ಕೆಡ್ಸ್ಕೋಬೇಡಿ ಅಣ್ಣ, ಏನು ಮಾಡಕ್ಕಾಗಲ್ಲ, ನಾನು ಅವ್ರೇನೇ ಮಾಡಿದ್ರು ಅದಕ್ಕೊಂದ್ ಮಾಸ್ಟರ್ ಪ್ಲಾನ್ ನ ತಯಾರಿ ಮಾಡಿರ್ತೀನಿ ಅಂತ ಹೇಳ್ಬಿಟ್ಟು ಶಕುಂತಲ ಹೇಳ್ತಾರೆ. ಮಾಮ್ ಇನ್ನೆಂತ ಮಾಸ್ಟರ್ ಪ್ಲಾನ್ ಮಾಮ್, ಇದನ್ನೇ ಟುಸ್ಪಟಾಕಿ ಮಾಡಿ ಬಿಸಾಕಿದ್ದಾರೆ ಆ ಭೂಮಿಕಾ. ಅಲ್ಲ ನಿಮ್ಗೆ ಏನು ತಲೆನೇ ಓಡ್ಲಿಲ್ವಾ ಅಂತ ಸಿಚುಯೇಷನ್ ಅಲ್ಲಿ ಆಗ್ತಾ ತಲೆ ಸುತ್ತ ಬರ್ತಿದೆ ಅಂದ್ರೆ ಬೇರೆ ಏನಾದ್ರೂ ಹೇಳಿ ಮ್ಯಾನೇಜ್ ಮಾಡ್ಬೋದಾಗಿತ್ತು ಮಾಮ್, ನಿನ್ಗೂ ಅರ್ಥ ಆಗ್ಲಿಲ್ವಾ ಅಂತ ಹೇಳ್ಬಿಟ್ಟು ಅವ್ರ ಮಾವನ ಹೇಳ್ದಾಗ, ನನ್ಗೂ ಗೊತ್ತಾಗ್ಲಿಲ್ಲ ಕಣೋ, ಎಲ್ಲ ನಮ್ ಬ್ಯಾಡ್ ಲಕ್ ಅಂತ ಹೇಳ್ತಾರಲ್ಲ ಸಿಸ್ಟರ್, ಹಂಗಾಗೋಯ್ತು. ಆ ಮಧುರ ಅವ್ರ ತಾಯಿ ಬೇರೆ ಡಾಕ್ಟ್ರು, ಅಯ್ಯಮ್ಮ ಬೇರೆ ಇದನ್ ನೋಡ್ಬಿಟ್ಲಲ್ಲ ಗೊತ್ತಾಗೋಯ್ತು. ಅಲ್ಲ ಈ ಗೌತಮ್ಗೆ ಮಗುನೇ ಆಗಲ್ಲ ಅಂತಿದ್ದು ಸಡನ್ ಆಗಿ ಈಗ ತಂದೆ ಆಗ್ತಾ ಇದಾನಲ್ಲ, ಅದ್ರಲ್ಲೂ ಎಂತ ಸಿಚುಯೇಷನ್ ಅಲ್ಲ ಮಗು ಬರ್ತಾ ಇದೆ, ನಮ್ಗೆಲ್ಲ ವಾರ್ನಿಂಗ್ ಕೊಡ್ತಾ ಇದೆ ಸಿಸ್ಟರ್, ನಾನ್ ಬರ್ತಾ ಇದೀನಿ ಹುಷಾರಾಗಿರಿ, ನಮ್ಮ ಅಪ್ಪ ಅಮ್ಮಂಗೆ ಏನು ಮಾಡ್ಬೇಡಿ ಅಂತ ಹೇಳ್ಬಿಟ್ಟು ವಾರ್ನಿಂಗ್ ಕೊಟ್ಕೊಂಡ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಅವನು ಹೇಳ್ತಾ ಇರ್ತಾನೆ. ಅಣ್ಣ ಸುಮ್ನೆ ಇರ್ತೀಯ, ಟೆನ್ಷನ್ ಮೇಲೆ ಟೆನ್ಷನ್ ಕೊಡ್ಬೇಡ, ನಾನು ಹೀಗೆ ಟೆನ್ಷನ್ ಅಲ್ಲಿ ಸಾಯ್ತಾ ಇದೀನಿ ಅಂದ್ಬಿಟ್ಟು ಶಕುಂತಲ ಹೇಳ್ತಾರೆ. ಅಲ್ಲ ಸಿಸ್ಟರ್, ನಂಗೆ ಗೊತ್ತು ನಿಮ್ ತಲೆನೋವು ಅಂತ, ನಾನು ಏನ್ ಮಾಡ್ಲಿ, ನಂಗೆ ಟೆನ್ಷನ್ ತಡ್ಕೊಳಕ್ ಆಗ್ತಾ ಇರ್ಲಿಲ್ಲ, ಒಂದ್ ಎರಡ್ ಪೆಗ್ ಹಾಕ್ಬಿಡ್ತೀನಿ ಅಂದಾಗ, ಮಾಮ್ ಬರೀ ಇದೇ ಆಗೋಯ್ತಲ್ಲ ನಿನ್ ಜೀವನ, ಮಾಮ್ ಏನ್ ಮಾಡ್ತೀಯ ನನಗ್ ಗೊತ್ತಿಲ್ಲ, ಆದ್ರೆ ಅಣ್ಣಂಗೆ ಮಾತ್ರ ಮಗು ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಜಯದೇವ್ ಹೇಳ್ತಾನೆ. ನೀನೇನು ತಲೆ ಕೆಡ್ಸ್ಕೊಬೇಡ ಜಯದೇವ್, ಅವಳು ಸಾರಿ ಪ್ರೆಗ್ನೆಂಟ್ ಆದ್ರೆ ಏನು, ಅವಳ ಮೊಟ್ಟೆಯಿಂದ ಮಗು ಆಚೆ ಬರ್ಕೂಡ್ದು, ಆ ರೀತಿ ನೋಡ್ಕೊಳ್ಳೋದು ನನ್ನ ಕರ್ತವ್ಯ ಅಂತ ಹೇಳ್ಬಿಟ್ಟು ಮಗುನ್ಗೆ ಮಾತು ಕೊಡ್ತಾಳೆ ಶಕುಂತಲ. ಅದ್ ಹೆಂಗಾಗುತ್ತೋ ನಾನು ನೋಡ್ತೀನಿ, ಅವ್ನ್ಗೆ ಮಗು ಹೆಂಗಾಗುತ್ತೆ ಅಂತ ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಅವಳಿಗೆ ಇನ್ನು ಆ ಮಗು ಮೇಲೆ ಕಣ್ಣಿದೆ ಅಂತಾನೆ ಹೇಳ್ಬೋದು. ಇನ್ನು
ಆಮೇಲೆ ಇಲ್ಲಿ ಭೂಮಿ ಅವರು ಗೌತಮ್ ಜೊತೆ ಮಾತಾಡಕ್ಕೆ ಅಂತ ಹೋಗ್ತಾರೆ. ಅಲ್ಲಿ ಗೌತಮ್ ಅವರು ತುಂಬಾ ಕೋಪ ಬಂದಿರುತ್ತೆ. ನೀವ್ ನನ್ ಜೊತೆ ಮಾತಾಡ್ಬೇಡ್ರಿ ಭೂಮಿ ಅವರೇ, ನನ್ ಜೀವನನೇ ಹಾಳ್ ಮಾಡಕ್ ಹೊರಟಿದ್ರಲ್ಲ ನೀವು, ಅದ್ರ ಜೊತೆಗೆ ನನ್ನಿಂದ ದೂರ ಹೋಗ್ಬೇಕು ಅಂತ ಹೇಗ್ ಅನ್ಕೊಂಡ್ರಿ ನೀವು? ನನ್ ಬಿಟ್ಟು ನಿಮ್ಗೆ ಬದುಕೋ ಶಕ್ತಿ ಆದ್ರೂ ಇದೆಯಾ ಅಂತ ಇಲ್ಲಿ ಗೌತಮ್ ಅವರು ಕೋಪ ಮಾಡ್ಕೊಂಡು ಭೂಮಿ ಮೇಲೆ ಕೂಗಾಡ್ತಿರ್ತಾರೆ. ಆಗ ಭೂಮಿ ಅವರು ಹೇಳ್ತಾರೆ, ಅಯ್ಯೋ ಗೌತಮ್ ಅವರೇ ಅದು ಹಾಗಲ್ಲ ಅಂತ ಇಲ್ಲಿ ಭೂಮಿ ಹೇಳ್ಬೇಕಾದ್ರೆ ಗೌತಮ್ ಅವರು ಸುಮ್ನೆ ನಿಂತ್ಕೊಳ್ಳಿ ಭೂಮಿ ಅವರೇ, ಕೈ ಕಟ್ಟಿ ನಿಂತ್ಕೊಳ್ಳಿ ನನ್ ಮುಂದೆ ಅಂತ ಇಲ್ಲಿ ಗೌತಮ್ ಅವರು ಹೇಳಿದಾಗ ಭೂಮಿ ಅವರು ಕೇಳ್ತಾರೆ, ನಾನೇನ್ ಚಿಕ್ಕ ಮಗುನ ಕೈ ಕಟ್ಕೊಂಡ್ ನಿಂತ್ಕೊಳಕ್ಕೆ ಅಂತ ಭೂಮಿ ಅವರು ಕೇಳಿದಾಗ ಗೌತಮ್ ಹೇಳ್ತಾರೆ, ಹೌದು ನೀವು ಚಿಕ್ಕ ಮಗುನೇ ಅಲ್ಲ ಕಣ್ರಿ, ಅಕಸ್ಮಾತ್ ಆ ಮೊದಲ ಅವರು ನನ್ಗೆ ಮೋಸ ಮಾಡಿದ್ರು ಅಂತ ಅವ್ರೇನಾದ್ರು ಸ್ಟೇಷನ್ ಹೊರಟೋಗಿದ್ರೆ, ಅದೇನಾದ್ರು ಕೇಸ್ ಆಗಿದ್ರೆ ನಾವ್ ಏನ್ ಮಾಡ್ಬೇಕಾಗಿತ್ತು? ಮಧುರ ಹಾಗೂ ಅವ್ರ ತಾಯಿ ಮನ್ಸ್ ಮಾಡಿದ್ರೆ ನಮ್ಮನ್ನ ಇಷ್ಟೊತ್ತಿಗೆ ಬೀದಿಗೆ ಎಳಿಬಹುದಾಗಿತ್ತು. ಆದ್ರೆ ನಾನು ಮಧುರ ಅವ್ರ ಜೊತೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಮಧುರ ಅವರು ನನ್ ಜೊತೆ ನಾಟಕ ಮಾಡೋದಕ್ಕೆ ಒಪ್ಕೊಂಡ್ರು. ಅದೇ ಜಾಗದಲ್ಲಿ ಬೇರೆ ಯಾರು ಇದ್ದಿದ್ರೆ ಒಪ್ಕೋತಿರ್ಲಿಲ್ಲ ಅಂತ ಇಲ್ಲಿ ಗೌತಮ್ ಅವರು ಭೂಮಿ ಮೇಲೆ ತುಂಬಾ ಕೂಗಾಡ್ತಿರ್ತಾರೆ. ಆಗ ಭೂಮಿ ಅವರು ಒಂದ್ಸಲಿ ಗೊಂಡಾಡ್ತಿರ್ತಾರೆ, ಅಯ್ಯೋ ಅದಕ್ಕೋಸ್ಕರ ಇಷ್ಟೊಂದೆಲ್ಲ ಯಾಕೆ ನನ್ ಮೇಲೆ ಕೂಗಾಡ್ತಿದ್ದೀರಾ ಅಂತ ಇಲ್ಲಿ ಭೂಮಿ ಮನ್ಸಲ್ಲಿ ಅನ್ಕೋತಿರ್ತಾರೆ. ಆಗ ಗೌತಮ್ ಕೇಳ್ತಾರೆ, ಏನ್ ಮಾತಾಡಿದ್ರೆ ಜೋರಾಗಿ ಹೇಳಿ ಅಂತ ಇಲ್ಲಿ ಗೌತಮ್ ಕೇಳಿದಾಗ, ಅಲ್ಲ ನನ್ನನ್ನ ಚಿಕ್ಕ ಮಗು ತರ ನಿನ್ಸ್ಕೊಂಡ್ ಬೈತಿದ್ದೀರಾ, ಈಗೇನು ನನ್ನಿಂದ ತಪ್ಪಾಗಿದೆ, ನನ್ನನ್ನ ಕ್ಷಮಿಸ್ಬಿಡಿ ಗೌತಮ್ ಅವ್ರೆ ಅಂತ ಇಲ್ಲಿ ಭೂಮಿ ಅವರು ಬಸ್ಗೆ ಹೊಡಿತಿರ್ತಾರೆ. ಆಗ ಗೌತಮ್ ಅವರು ಪ್ರೀತಿಯಿಂದ ಮಾತಾಡ್ತಾರೆ, ಅಯ್ಯೋ ಭೂಮಿಕಾ ಏನ್ ಮಾಡ್ತಿದ್ದೀರಾ ನೀವು, ಬಸ್ಗೆ ಯಾಕೆ ಹೊಡಿತಿದ್ದೀರಾ, ನಿಮ್ ಹೊಟ್ಟೆಯಲ್ಲಿ ನಮ್ ಮಗು ಬೆಳೀತಿದೆ, ಹಾಗೆಲ್ಲ ಮಾಡ್ಬೇಡಿ ಕಣ್ರಿ, ನಮ್ ಮಗುಗೆ ಏನಾದ್ರೂ ಆದ್ರೆ ಏನ್ ಮಾಡೋದು, ನೀವು ಈ ಟೈಮಲ್ಲಿ ತುಂಬಾ ಹುಷಾರಾಗಿ ಇರ್ಬೇಕು ಅಂತ ಗೌತಮ್ ಅವರು ಭೂಮಿಗೆ ಹೇಳಿದಾಗ ಆಗ ಭೂಮಿ ಅವರು ಹೇಳ್ತಾರೆ, ಅರೆ ನಿಮ್ಗೆ ಬರೀ ಕಾಳಜಿ ಇರೋದೇ ಈ ಮಗು ಮೇಲ, ನೀವ್ ಹೆಂಡತಿಯಾದ ನಾನು ಭೂಮಿಕಾ ಮೇಲೆ ನಿಮ್ಗೊಂದ್ ಸ್ವಲ್ಪ ಕಾಳಜಿನೇ ಇಲ್ವಲ್ಲ, ನನ್ಗೇನಾದ್ರೂ ಪರವಾಗಿಲ್ಲ, ನಿಮ್ಗೆ ನನ್ನ ಮೇಲೆ ಪ್ರೀತಿ ಕಾಳಜಿನೇ ಇಲ್ವಾ, ಹಾಗಾದ್ರೆ ಬರೀ ನಿಮ್ಗೆ ನನ್ ಹೊಟ್ಟೆಯಿಂದ ಮಗು ಮಾತ್ರ ಸಿಕ್ಕೋರೆ ಸಾಕ ಅಂತ ಇಲ್ಲಿ ಭೂಮಿ ಹೇಳಿದಾಗ ಆಗ ಗೌತಮ್ ಹೇಳ್ತಾರೆ, ನೋಡಿ ಭೂಮಿ ಅವರೇ, ನಂಗೆ ಎಲ್ಲದಕ್ಕಿಂತ ಮುಖ್ಯವಾದವರು ನೀವು, ನಿಮ್ಮಿಂದಾನೇ ತಾನೇ ಆ ಮಗು ಬರ್ತಿರೋದು, ಹಾಗೆ ಆ ಪುಟ್ಟ ಕಂದಮ್ಮನು ಇಷ್ಟ, ನೀವು ಇಷ್ಟ, ಈಗ ನಮ್ ಜೀವನದಲ್ಲಿ ಹೊಸ ಆರಂಭ ಆಗ್ತಿದೆ, ಇನ್ ಮುಂದೆ ನಾವು ಖುಷಿಯಾಗಿರ್ಬೇಕು ಅಂತ ಗೌತಮ್ ಅವರು ಹೇಳಿ ಭೂಮಿ ಅವ್ರನ್ನ ತಪ್ಕೊಂಡು ಇಲ್ಲಿ ಗೌತಮ್ ಹಾಗೂ ಭೂಮಿ ಮಾತಾಡ್ತಿರ್ತಾರೆ. ಆ ಕಡೆ ಶಕುಂತಲಾ ಅವರು ಜಯದೇವ್ ಜೊತೆ ಏನೋ ಮಾಡೋದು ಎಲ್ಲ ಉಲ್ಟಾ ಆಗೋಯ್ತಲ್ಲೋ ಅಂತ ಇಲ್ಲಿ ಶಕುಂತಲಾ ಅವರು ಜಯದೇವ್ ಹತ್ರ ಹೇಳಿದಾಗ ಜಯದೇವ್ ಅವರು ಹೇಳ್ತಾರೆ, ಮಾಮ್ ನೀವ್ ಏನೋ ಮಾಡಕ್ ಹೋದ್ರಿ ಅದ್ ಏನೋ ಆಯ್ತು, ಅಲ್ಲ ಮಾಮ್ ಆ ಮಧುರ ಈ ತರ ಹೊಡಿ ಉಲ್ಟಾ ಹೊಡಿತಾರೆ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ, ಈಗ ನೋಡಿದ್ರೆ ಎಲ್ಲ ಉಲ್ಟಾ ಆಗೋಯ್ತು, ಒಂದ್ಸಲ ಅವನು ಮದ್ವೆ ಆಗಿದ್ರೆ ಸಾಕಾಗ್ತಿತ್ತು, ಆಮೇಲೆ ಆ ಭೂಮಿಕನ ಮನೆಯಿಂದ ಆಚೆ ಕಳ್ಸ್ಬೋದಾಗಿತ್ತು ಅಂತ ಜಯದೇವ್ ಅವರು ಶಕುಂತಲಾ ಅವ್ರಿಗೆ ಹೇಳ್ತಾರೆ. ಆಗ ಶಕುಂತಲಾ ಅವ್ರು ಹೇಳ್ತಾರೆ, ಏನು ಮಾಡಕ್ಕಾಗಲ್ಲ ಕಣೋ, ಇವಾಗ ನಾವು ಪ್ಲಾನ್ ಮಾಡ್ಬೇಕು, ಗೌತಮ್ಗೆ ಕೈಗೆ ಆ ಮಗು ಸೇರ್ಬಾರ್ದು, ಆ ಮಗು ಈ ಜಗತ್ಗೆ ಬರ್ಬಾರ್ದು, ಆ ತರ ನಾನು ಪ್ಲಾನ್ ಮಾಡ್ತೀನಿ. ಆಗ ಜಯದೇವ್ ಕೇಳ್ತಾರೆ, ಏನ್ ಮಾಡ್ತೀರಾ ಮಾಮೀಗ ಅಂತ ಜಯದೇವ್ ಅವ್ರು ಕೇಳಿದಾಗ ಆಗ ಶಕುಂತಲಾ ಅವ್ರು ಹೇಳ್ತಾರೆ, ಏನ್ ಮಾಡ್ತೀನಿ ಅಂತ ಕೇಳ್ತಿದ್ಯಾ, ನೋಡು ನಾನ್ ಏನ್ ಮಾಡ್ತೀನಿ ಅಂತ, ಆ ಗೌತಮ್ ಮಗು ಸಿಗದೆ ವಿಲವಿಲ ಅಂತ ಒದ್ದಾಡ್ಬೇಕು, ಅವ್ರ ಕೈಗೆ ಮಗುನೇ ಸೇರ್ಬಾರ್ದು, ಆ ತರ ನಾನ್ ಮಾಡ್ತೀನಿ ಅಂತ ಇಲ್ಲಿ ಶಕುಂತಲಾ ಅವರು ಕೋಪ ಮಾಡ್ಕೊಂಡು ಹೇಳ್ತಾರೆ.
ಇನ್ನು ಜೈದೇವ್ ನೋಡಿದಾರಲ್ಲ ದಿಯಾ ಹತ್ರ ಹೋಗ್ತಾನೆ. ಏನಿದು ಜೈ, ಏನಾಯ್ತು ಅಂತ ಹೇಳ್ಬಿಟ್ಟು ದಿಯಾ ಕೇಳಿದಾಗ, ಮತ್ತೆ ಅದೇ ಬೇಬಿ ನಮ್ ಪ್ಲಾನ್ ಫ್ಲಾಪ್ ಆಗತ್ತೆ, ಏನಿದು ಯಾವಾಗ್ಲೂ ನಿಮ್ಮ ಪ್ಲಾನ್ಗಳು ಯಾಕೆ ಈ ತರ ಆಗುತ್ತೆ ಜೈದೇವ್ ಅಂದಾಗ, ಗೊತ್ತಿಲ್ಲ ಬೇಬಿ ಯಾವಾಗ್ಲೂ ಇದೇ ತರ ಆಗುತ್ತೆ, ಮಾಮ್ ಏನೋ ಪ್ಲಾನ್ ಮಾಡಿದ್ರು ಅಣ್ಣಂದ್ ಎರಡನೇ ಮದುವೆ ಮಾಡೋಣ, ಹಂಗೆ ಹಿಂಗೆ ನಮ್ಮ ಆಸ್ತಿ ಎಲ್ಲ ನಮ್ದೇ ಆಗುತ್ತೆ, ಭೂಮಿಕಾಗೆ ಏನು ಬೇಡ ಅಂತ ಹೇಳ್ಬಿಟ್ಟು ಹೇಳಿದ್ರು. ಈಗ ನೋಡಿದ್ರೆ ಆಕ್ಚುಲಿ ಭೂಮಿಕಾ ಅಂದ್ರೆ ನಮ್ಮ ಅಣ್ಣಂಗೆ ಮಗು ಆಗ್ತಾ ಇದೆ ಅಂದ್ರೆ ವಾಟ್ ಏನ್ ಹೇಳ್ತಾ ಇದೀರಾ ನೀವು, ಡಾಕ್ಟರ್ ಹೇಳಿದ್ರಲ್ವಾ ಅಂದಾಗ, ಇಲ್ಲ ಬೇಬಿ ಅದು ನಾವೇ ಸೃಷ್ಟಿ ಮಾಡಿಸಿ ಹೇಳ್ಸಿದ್ರು, ಆದ್ರೆ ಇವ್ರು ಇಷ್ಟು ಫಾಸ್ಟ್ ಇದಾರೆ ಅಂತ ಏನ್ ಗೊತ್ತು, ಲಾಸ್ಟ್ ಮೂಮೆಂಟ್ ಅಲ್ಲಿ ಕೈ ಕೊಟ್ಬಿಟ್ಲು ಅಮ್ಮ ಮದ್ವೆ ಹುಡ್ಗಿನಿ ಅಂತಂದಾಗ, ಹೌದಾ ಯಾಕೆ ಅಂದಾಗ ಅವ್ರಿಬ್ರು ಮೊದ್ಲೇ ಡೀಲ್ ಮಾಡ್ಕೊಂಡಿದ್ದಾರೆ ಅಂತೆ, ಮೊದ್ಲೇ ಮಾತಾಡ್ಕೊಂಡಿದ್ದಾರೆ, ಅಣ್ಣ ಹುಡ್ಗಿ ಹತ್ರ ಮಾತಾಡಿದ್ನಂತೆ, ಹಂಗಾಗಿ ಅಣ್ಣ ನಾನು ಮದ್ವೆ ಅಂತ ಆದ್ರೆ ಭೂಮಿಕಾ ಮಾತ್ರ ಅಂತ ಹೇಳ್ಬಿಟ್ಟು ಎದ್ದೋಗಿ ಅವ್ಳಿಗೆ ತಾಳಿ ಕಟ್ತಾ, ಮತ್ತೆ ಇದೇ ಟೈಮ್ ಅಲ್ಲಿ ಅವಳಿಗೆ ಪ್ರೆಗ್ನೆನ್ಸಿ ಅಂತ ಹೇಳ್ಬಿಟ್ಟು ಅವಳಿಗೆ ಗೊತ್ತಾಗಿದೆ ನಮ್ಗೂನು ಅಂತಂದಾಗ, ಏನಿದು ಜೈ ಯಾವಾಗ್ಲೂ ಇದೇ ತರನೇ ಹೇಳ್ತೀರ ಅಂದಾಗ, ಬೇಬಿ ನನ್ಗೆ ಅದ್ ತಲೆ ಕೆಟ್ಟೋಗಿ ನಿನ್ನ ಹತ್ರ ಬಂದಿದ್ದೀನಿ, ನೀನು ಅದೇ ವಿಷಯಕ್ಕೆ ಹೇಳ್ತೀಯಲ್ಲ ಬೇಬಿ ಅಂದಾಗ, it's okay ನೀ ಇಲ್ಲಿಗೆ ಬಂದಿರೋದು ನಂಗೆ ತುಂಬಾನೇ ಖುಷಿ ಆಯ್ತು, ನಾವೆಲ್ಲಾದ್ರೂ ಆಚೆ ಹೋಗೋಣ ಅಂತ ಹೇಳ್ಬಿಟ್ಟು ದಿಯಾ ಹೇಳ್ತಿರ್ತಾರೆ. ಆ ಬೇಬಿ ಅದೇ ಅನ್ಸ್ತಾ ಇದೆ ನನ್ಗಂತೂ ತಲೆ ಕೆಟ್ಟೋಗಿದೆ ಅನ್ಬಿಟ್ಟು ಜಯದೇವ್ ರಿಲ್ಯಾಕ್ಸ್ ಆಗಕ್ಕೆ ದಿಯಾ ಹತ್ರ ಹೋಗಿರ್ತಾನೆ. ಇನ್ನು ಮನೆಯಲ್ಲಿ ನಮ್ಮ ಲಕ್ಷ್ಮೀಕಾಂತ ಅವರ ಸಿಸ್ಟರ್ಗೆ, ಸಿಸ್ಟರ್ ತಲೆ ಕೆಡ್ಸ್ಕೊಬೇಡ ಜಾಸ್ತಿ, ಏನಾದ್ರೂ ಇದಕ್ಕೊಂದು ಮಾಸ್ಟರ್ ಪ್ಲಾನ್ ನ ಮಾಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಅಣ್ಣ ಏನ್ ಅಣ್ಣ ಮಾಡೋದು ಈಗ, ಯಾವ್ದು ಆಗ್ಬಾರ್ದು ಅಂತ ಇತ್ತು ಅದೇ ಆಗ್ಬಿಟ್ಟಿದೆ, ಏನ್ ಮಾಡೋದು ಅಂತ ಹೇಳ್ಬಿಟ್ಟು ತಲೆ ಕೆಡ್ಸ್ಕೊಂತಾ ಇರ್ತಾರೆ. ಗೊತ್ತಿಲ್ಲ ಸಿಸ್ಟರ್, ಆದ್ರೆ ಅಳಿಮಯ್ಯ ಏನಾದ್ರೂ ಒಂದು ಮಾಸ್ಟರ್ ಪ್ಲಾನ್ ಮಾಡ್ತಾನೆ ಬಿಡು ಸಿಸ್ಟರ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಇಲ್ಲ ಅಣ್ಣ, ಈಗಂತೂ ನಮ್ಮ ಹತ್ರ ಟೈಮ್ ಜಾಸ್ತಿನೇ ಇಲ್ಲ, ಆದಷ್ಟು ಬೇಗ ಆ ಮಗು ಆಚೆ ಬರದೇ ಇರೋ ತರ ನಾವ್ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಶಕುಂತಲಾ ಪ್ಲಾನ್ ನ ಮಾಡ್ತಾ ಇರ್ತಾರೆ. ಇನ್ನು ಭಾಗ್ಯಮ್ಮ ಅವ್ರಿಗೆ ನಮ್ ಸುಧಾ ಅವರು, ಅಮ್ಮ ನಿಂಗ್ ಗೊತ್ತಾ ಅಣ್ಣಂಗೆ ಮಗು ಆಗ್ತಾ ಇದೆ, ನೀನು ಅಜ್ಜಿ ಆಗ್ತಾ ಇದೀಯಮ್ಮ ಮತ್ತೊಮ್ಮೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಭಾಗ್ಯಮ್ಮ ಅವ್ರಿಗೆ ಏನು ಗೊತ್ತಾಗಲ್ಲ, ಆದ್ರೂನು ಆ ಖುಷಿ ಪಡ್ತಾ ಇರ್ತಾರೆ. ಅಣ್ಣ ಮತ್ತೆ ಅದ್ಕೆ ಎಲ್ಲಿ ದೂರ ಆಗ್ಬಿಡ್ತಾರೋ ಅಂತ ತುಂಬಾ ಭಯ ಆಗಿತ್ತು. ಆ ಅದ್ಕೆ ಅಣ್ಣ ಯಾವಾಗ್ಲೂ ಜೊತೆಗೆ ಇರ್ಬೇಕು, ಅವರಿಂದಲೇ ನಾವ್ ಈ ಮನೆಗ್ ಬರಕ್ ಸಾಧ್ಯ ಆಗಿರೋದು ಅಮ್ಮ, ಈ ವಿಚಾರ ಕೇಳಿದ್ಮೇಲಂತೂ ನನ್ಗೆ ತುಂಬಾನೇ ಖುಷಿ ಆಗ್ಬಿಡುತ್ತೆ ಅಂತ ಹೇಳ್ತಾ ಇರ್ತಾರೆ. ಇನ್ನು ಭೂಮಿಕಾ ಬಂದು ಅವ್ರ ಅತ್ತೆಗೆ ಸೇವೆ ಮಾಡಕ್ ಬರ್ತಾರೆ. ಅದಕ್ಕೆ ನೀವ್ ಇಂಥ ಟೈಮಲ್ಲಿ ಸೇವೆ ಎಲ್ಲ ಬೇಡ ಅಂದಾಗ, ನೋಡು ಸುಧಾ ನನ್ಗೆ ಅಮ್ಮ ಅತ್ತೆ ಇಬ್ರು ಒಂದೇ ಇದ್ದಂಗೆ, ಅಮ್ಮ ಜ್ಯೂಸ್ ಕುಡೀರಿ ಅಂತ ಹೇಳ್ಬಿಟ್ಟು ಭೂಮಿಕಾ ಅವರು ಸಹ ಜ್ಯೂಸ್ ಎಲ್ಲ ಕುಡಿಸ್ತಾ ಇರ್ತಾರೆ. ಇನ್ನು ಈ ಕಡೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.